ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಹೊಸ ಹೊಸ ಪಾತ್ರಗಳ ಆಗಮನವಾಗ್ತದೆ. ವೈಶಾಖ ಬೆನ್ನಿಂದ ಯಾರೋ ಇದ್ದಾರೆ, ಯಾರಿದು ಶ್ಯಾಡೋ ಪರ್ಸನ್, ನೆರಳಿನ ವ್ಯಕ್ತಿ. ಅದರ ಜೊತೆಗೆ ಕಿಟ್ಟಿ ಹುಡುಗಿ ಎಂಟ್ರಿ ಆಗ್ತದಾಗೆ ಕಿಟ್ಟಿ ಹುಡುಗಿ ತಪ್ಪು ತಿಳುವಳಿಕೆ ಆಗಿದೆ. ಹಾಗಿದ್ರೆ ಏನಾಯ್ತು ಕತೆ, ಏನಾಗ್ತದೆ? ಚಾರು ಮತ್ತೆ ಚಾರಿ ಹೊರಟಿದ್ದಲ್ಲಿಗೆ ಎಲ್ಲ ಸತ್ಯಕ್ಕೂ ಕೂಡ ಒಂದು ಇದ್ದಂತಹ ಪರದೆ ಕಳ್ಚು ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಏನ್ ಮಾಡುದು, ಯಾವುದೇ ರೀತಿ ಸತ್ಯ ಕೂಡ ಗೊತ್ತಾಗ್ತಾ ಇಲ್ವಲ್ಲ, ಎಲ್ಲೂ ಕೂಡ ನಮ್ಗೆ ದಾರಿ ಕಾಣಿಸ್ತಾ ಇಲ್ವಲ್ಲ ಅಂತ ಎಲ್ಲರೂ ಕೂಡ ಪರಿತಪಿಸ್ತಾ ಇರ್ತಾರೆ. ಆದ್ರೆ ಇಲ್ಲಿ ಕೋದಂಡವ್ರು ಮಾತ್ರ ವೈಶಾಖಗೆ ಎಲ್ಲಾ ಸತ್ಯ ಕೂಡ ಗೊತ್ತದೆ, ಆದ್ರೂ ಕೂಡ ಆಕೆ ಸತ್ಯವನ್ನ ಹೇಳೋದಕ್ಕೆ ಹಿಂಜರಿತದಾಳ, ಯಾವುದೇ ರೀತಿ ಸತ್ಯವನ್ನ ಹೇಳ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. Because ಸತ್ಯ ಗೊತ್ತಾಗ್ಬಿಟ್ರೆ ನಾವು ಬಗೆಹರಿಸ್ತೀವಿ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನಾವು ನರಳಾಡೋದನ್ನ ನೋಡ್ಬೇಕಂತ ಅದಕ್ಕೋಸ್ಕರ ಸತ್ಯ ಹೇಳ್ತಾ ಇಲ್ಲ ಆಕೆ ಅಂತ ಕೋದಂಡವರು ತುಂಬಾ ಸೆಟ್ ಮಾಡ್ಕೋತಿದ್ದಾರೆ ವೈಶಾಖ ಮೇಲೆ. ಅದ್ರ ನಡುವೆ ಚಾರು ಹೇಳ್ತಾಳೆ, ನೋಡು ರಾಮಾಚಾರಿ, ಪೋಸ್ಟ್ ಮ್ಯಾನ್ ಅನ್ನ ಕೇಳಿದ್ರೆ ಎಲ್ಲ ಕೂಡ ಗೊತ್ತಾಗತ್ತಲ್ವಾ ಪೋಸ್ಟ್ ಆಫೀಸಲ್ಲಿ ಅಂದಾಗ ಅಪ್ಪ ಇಂಥ ವಿಷಯನ ಖಂಡಿತ ಯಾರಾದ್ರೂ ಬಂದ್ರೆ ಹೇಳ್ಬೇಡಿ ಅಂತ ಮೊದಲೇ ಹೇಳ್ಕೊಟ್ಟಿರ್ತಾರೆ, ಅಲ್ಲಿ ನಮ್ಗೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ ಅಂತ ಕೂಡ ರಾಮಾಚಾರಿ ಹೇಳ್ತಾರೆ. ಮತ್ತಿನ್ನೇನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ದಾಗೆ ಮುರಾರಿ ಒಂದು ಬಾಕ್ಸ್ನ ತಗೊಂಡ್ ಬರ್ತಾರೆ. ಈ ಬಾಕ್ಸು ನಮ್ ನಾರಾಯಣಾಚಾರ್ಯ ಅವ್ರದ್ದು. ಈ ಬಾಕ್ಸ್ ಅನ್ನ ನನ್ಗೆ ಎಂದೂ ಕೂಡ ಮುಟ್ತಾ ಇರ್ಲಿಲ್ಲ, ಅದ್ರ ಒಳಗಡೆ ಏನಿದೆ ಅಂತ ಕೂಡ ಗೊತ್ತಿಲ್ಲ, ನಾನ್ ನೋಡ್ತೀನ, ಆದ್ರೆ ಇದರಿಂದ ಏನಾದ್ರೂ ನಿಮ್ಗೆ ಸುಳಿವು ಸಿಗ್ಬೋದು ಅಂತ ತೆಗೆದುಕೊಂಡ್ ಬಂದಿದ್ದೀನಿ ಅಂತ ಹೇಳಿ ಕೊಡ್ತಾರೆ. ನೀನ್ ನೋಡಿದ್ಯಾ ಅಂದಾಗ ಹೇಳಿದೆ ಅಲ್ವಾ, ನಾನು ಎಂದೂ ಆ ರೀತಿ ಆ ಶಾಸ್ತ್ರಿಗಳದನ್ನ ನೋಡೋ ಕೆಲಸ ಮಾಡೋದಿಲ್ಲ. ಆ ಅಪ್ಪ ಆಚಾರ್ಯರೇ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬೇಡಿ, ನೀವು ನಂಬಿಕೆ ಇಟ್ಟಿದ್ರೆ, ಆದ್ರೆ ನಾನು ನೋಡ್ತಾ ಇಲ್ಲ, ಆದ್ರೆ ನನ್ಗೆ ಇದು ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಈ ಪೆಟ್ಟಿಗೆನ ತಂದು ನಿಮ್ ಮಕ್ಳ ಕೈಗೆ ಕೊಡ್ತಿದ್ದೀನಿ ಅಂತ ಮುರಾರಿ ತಮಗ್ ತಾವೇ ಹೇಳ್ಕೊತಾರೆ. ಫೈನಲಿ ಅದನ್ನ ಪೆಟ್ಟಿಗೆನ ಓಪನ್ ಮಾಡ್ತಿದ್ದಾಗೆ ಅಲ್ಲಿ ಒಂದಷ್ಟು ಮನಿ ಆರ್ಡರ್ಗಳು ಹಾಗೆ ಏನೇನೋ ಸಿಗತ್ತೆ. ಅದ್ರ ನಡುವೆ ಸತ್ಯಭಾಮ ಅನ್ನೋ ಹೆಸರು ಕೂಡ ಸಿಕ್ಬಿಡತ್ತೆ. ಸತ್ಯಭಾಮ ಅಂತ ಹೇಳಿ ಅದರ ಹೆಸರು ಅಡ್ರೆಸ್ಸು ಎಲ್ಲವೂ ಕೂಡ ಇರುತ್ತೆ. ಅದನ್ನ ನೋಡ್ತಿದ್ದಾಗೆ ಶಾಕ್ ಆಗತ್ತೆ ಎಲ್ರಿಗೂ ಕೂಡ. ಜೊತೆಗೆ ಆಯ್ತು ಕೋದಂಡವ್ರು ಹೇಳ್ತಾರೆ, ಹಾಗಿದ್ರೆ ಸತ್ಯಭಾಮ ಅನ್ನೋ ಅಡ್ರೆಸ್ ಇದೆ ಅಂತ ವೈಶಾಖ ಹೇಳಿದ್ದು ನಿಜಾನ, ಹಾಗಿದ್ರೆ ಅಪ್ಪ ಇನ್ನೊಂದು ಮದುವೆ ಆಗಿದಾರ ಅಂತ. ಅಣ್ಣ ಸತ್ಯಭಾಮ ಅಂತ ಹೆಸರು ಸಿಕ್ಕ ತಕ್ಷಣ ಮಾತ್ರಕ್ಕೆ ಅಪ್ಪ ಏನ್ ಹೇಳಿದಾರೋ ಆ ಸತ್ಯಭಾಮ ಅನ್ನೋ ಹೆಣ್ಣು ಮಗಳು ಇರೋದಂತೂ ಸತ್ಯ, ಆದ್ರೆ ಮದ್ವೆ ಆಗಿರ್ಲೇಬೇಕು ಅಂತ ಇಲ್ಲ ಅಲ್ವಾ, ಅದ್ರ ಜೊತೆ ಏನೋ ಸತ್ಯ ಇರಬಹುದಲ್ವಾ. ಖಂಡಿತ ಅಪ್ಪ ಅಂತೂ ಎಂದೂ ಕೂಡ ತಪ್ಪು ಮಾಡೋರಲ್ಲ, ತಪ್ಪು ಕೈಗೂ ಕೂಡ ಹಾಕೋರಲ್ಲ, ಅಂಥದ್ರಲ್ಲಿ ಅಪ್ಪ ಅಂತ ಕೆಲಸ ಮಾಡೋದಿಲ್ಲ. ಇದ್ರಲ್ಲಿ ಏನೋ ಇದೆ, ಈ ಜಾಗನ ಹುಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಎಲ್ಲ ಕೂಡ ಗೊತ್ತಾಗತ್ತೆ. ನಾನು ನಾಳೆ ಎಲ್ಲೋ ಹೋಗ್ತಿದ್ದೀನಿ ಅಂತ ಹೇಳಿ ಈ ಜಾಗಕ್ಕೆ ಹೋಗಿ ಎಲ್ಲವನ್ನ ಕೂಡ ತಿಳ್ಕೊಂಡ್ ಬರ್ತೀನಿ ಅಂತ ರಾಮಾಚಾರಿ ಹೇಳಿದಾಗ, ಇಲ್ಲ ರಾಮಾಚಾರಿ ನಾನು ಕೂಡ ನಿನ್ ಜೊತೆ ಬರ್ತೀನಿ ಅಂತ ಚಾರು ಹೇಳ್ತಾಳೆ. ಫೈನಲಿ ಚಾರು ಚಾರಿ ಇಬ್ರು ಕೂಡ ದೇವನಹಳ್ಳಿಗೆ ಹೋಗಿದ್ದ ಅಲ್ಲಿ ಸತ್ಯಭಾಮ ಸತ್ಯವನ್ನ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ನಾಣಾಚಾರ್ಗಳು ಕುತ್ಕೊಂಡಿರ್ತಾರೆ. ಅಲ್ಲಿಗೆ ಚಾರು ಚಾರಿ ಬರ್ತಾರೆ. ಬರ್ತಿದ್ದಾಗೆ ಜಾನಕಿ ಅಮ್ಮ ಕೂಡ ಬರ್ತಾರೆ. ಎಲ್ಲಿ ಹೋಗ್ತಿದ್ರ ಏನು ಅಂತ ಕೇಳುವುದಿಲ್ಲ. ಒಳ್ಳೇದಾಗ್ಲಿ ಮಕ್ಳ ಅಂತಾರೆ. ಯಾಕಮ್ಮ ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳುವುದಿಲ್ಲ ಅಂತಿದ್ರೆ, ನನ್ನ ಮಕ್ಳು ಚೆನ್ನಾಗಿದ್ರೆ ಸಾಕು, ಅದನ್ನ ನೋಡೇ ನನ್ನ ಜೀವ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ದಯವಿಟ್ಟು ಅಮ್ಮ ಆ ರೀತಿ ಏನೂ ಮಾತಾಡ್ಬೇಡ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ರಾಮಾಚಾರಿ ಹೇಳ್ತಾರೆ. ನಂತರ ಅಪ್ಪ ಅಮ್ಮ ಆಶೀರ್ವಾದ ಮಾಡಿ ಅಂತ ಆಶೀರ್ವಾದ ತಗೋತಾರೆ. ಅಪ್ಪ ಕೂಡ ಆಶೀರ್ವಾದ ಮಾಡ್ತಾರೆ. ಎಲ್ಲಿಗೆ ಏನು ಅಂತ ಕೇಳುವುದಿಲ್ಲ. ಯಾಕಪ್ಪ ಎಲ್ಲಿಗೆ ಏನು ಅಂತ ಕೇಳುವುದಿಲ್ವಾ ಅಂತ ಕೇಳಿದಕ್ಕೆ, ನನ್ನ ಮಗ ಚಿನ್ನದಂತ ಮಗ, ನನ್ನ ಸೊಸೆ ಮಹಾಲಕ್ಷ್ಮಿ, ನೀವಿಬ್ರು ಎಲ್ಲೇ ಹೋಗಿ ಏನೇ ಮಾಡಿದ್ರು ಕೂಡ ಒಳ್ಳೇದೇ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಖಂಡಿತವಾಗ್ಲೂ ನೀವು ಎಂದೂ ಕೂಡ ಕೆಟ್ಟದನ್ನ ಮಾಡೋದಿಲ್ಲ ಅನ್ನೋ ನಂಬಿಕೆ ಇದೆ ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಫೈನಲಿ ಮನೆಯಿಂದ ಅವರು ಕೂಡ ಸತ್ಯಭಾಮನ ಹುಡುಕ್ತಾ ಹೊರಡ್ತಾರೆ. ಅತ್ತ ಕಡೆ ಸತ್ಯಭಾಮ ಅವರ ಮಗಳು ಫ್ರೆಂಡ್ ಜೊತೆ ಮಾತಾಡ್ತಿದ್ದಾಳೆ. ಅಪ್ಪನ ಬಗ್ಗೆ ಕೇಳಿದಾದ್ರೆ ಅಮ್ಮ ನನ್ನ ಹೊಡೆಯೋಕೆ ಬಂದ್ರು, ಸತ್ಯ ಹೇಳಲಿಲ್ಲ ಅಂತ. ಹಾಗಿದ್ರೆ ನಿನ್ ಮದ್ವೆ ಆಗ್ಬೇಕಲ್ವಾ, ಅವ್ರು ಹೇಳಿದಾರಲ್ವಾ ನಿಮ್ಮಪ್ಪ ಬರ್ಬೇಕು ಅಂತ, ಹಾಗಿದ್ರೆ ನಿಮ್ಮಪ್ಪ ಕೆಟ್ಟವ್ರು ಇರ್ಬೋದು, ಅದಕ್ಕೆ ನಿಮ್ಮಮ್ಮ ಕರೀತಿಲ್ಲ ಅನ್ಸುತ್ತೆ ಮದ್ವೆಗೆ ಅಂದಾಗ, ಇಲ್ಲ ಅಪ್ಪ ಖಂಡಿತ ಕೆಟ್ಟವ್ರಲ್ಲ, ಅಪ್ಪ ಒಳ್ಳೆಯವರಾಗಿರೋದಕ್ಕೇನೆ ಅಮ್ಮ ನನ್ಗೆ ಹೊಡೆಯೋಕ್ ಬಂದಿದ್ದು, ಖಂಡಿತ ಅಮ್ಮ ಅಪ್ಪನ ದೇವ್ರ ತರ ನೋಡ್ಕೋತಾರೆ ಅಂದ್ಮೇಲೆ ಅವ್ರು ಖಂಡಿತ ದೇವ್ರ ತ ವ್ಯಕ್ತಿನೇ ಆಗಿರ್ಬಹುದಲ್ವಾ, ಹಾಗಾದ್ರೂ ಕೂಡ ಯಾಕೆ ಬರ್ತಾ ಇಲ್ಲ ಅನ್ನೋ ಪ್ರಶ್ನೆ ನನಗೂ ಕೂಡ ಇದೆ ಅಂದಾಗ, ಎಲ್ಲಾದ್ರೂ ಇದ್ದಾರೆ ಅಂತ ಗೊತ್ತಾ ಅಂದಾಗ, ಎಲ್ಲಿದ್ದಾರೆ ಏನು ಅಂತ ಮಾತ್ರ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ ಮಗಳು ಕೂಡ. ಅದರ ನಡುವೆ ಅವಳಿಗೆ ಕಾಟ ಕೊಡ್ತಿರೋ ಆ ಒಬ್ಬ ರೌಡಿ ಅಲ್ಲಿಗೆ ಬಂದೇ ಬಿಡ್ತಾನೆ. ನಿನ್ ಮದ್ವೆ ಆಗುತ್ತೋ ಬಿಡುತ್ತೋ, ಆದ್ರೆ ಈ ವ್ಯಕ್ತಿ ಕಾಟ ಅಂತೂ ತಪ್ಪೋದಿಲ್ಲ ಅಂತ ಫ್ರೆಂಡ್ಸ್ ಹೇಳ್ತಿದ್ದಾರೆ. ಫೈನಲಿ ಅವನು ಬಂದಿದ್ದ ಈ ಕಡೆ ಆ ಹುಡುಗಿಗೆ ಭಯ ಶುರುವಾಗಿದೆ. Because ಅಮ್ಮ ಮಗಳು ಇವನ ಕಾಟದಿಂದ ದೂರ ಆಗ್ಬೇಕು ಅನ್ನೋ ಕಾರಣಕ್ಕೆ ಮಗಳ ಮದ್ವೆನ ಫಿಕ್ಸ್ ಮಾಡಿದ್ರು ಸತ್ಯಭಾಮ. ಆದ್ರೆ ಆ ವ್ಯಕ್ತಿ ಇನ್ನಿಲ್ಲವಾಗಿ ತೊಂದರೆ ಕೊಡ್ತಿರುವುದಂತೂ ನಿಜ. ಇದೆಲ್ಲದರ ನಡುವೆ ಅತ್ತ ಕಡೆ ವೈಶಾಖ ಯಾರನ್ನೋ ಭೇಟಿ ಮಾಡಿದಾಳೆ. ಭೇಟಿ ಮಾಡಿದ್ದು ಶ್ಯಾಡೋ ವ್ಯಕ್ತಿ, ನೆರಳಿನ ವ್ಯಕ್ತಿ. ಆ ವ್ಯಕ್ತಿ ಕಾಣಿಸ್ತಾ ಇಲ್ಲ, ಕಪ್ಪು ರೀತಿಯಲ್ಲಿ ಆ ವ್ಯಕ್ತಿನ ತೋರಿಸ್ತಿದ್ದಾರೆ. ಜೊತೆಗೆ ವೈಶಾಖಗೆ ಇಷ್ಟು ದಿನ ಸಹಾಯ ಮಾಡಿದ್ದು ಬೆನ್ನಿಂದ ನಿಂತು ಅದೇ ವ್ಯಕ್ತಿ ಅನ್ನೋದು ಗೊತ್ತಾಗ್ತದ. ಆ ವ್ಯಕ್ತಿ ಹೇಳ್ತಿದ್ದಾರೆ, ನೋಡು ನೀನು ಈ ಮನೇನ ಸರ್ವನಾಶ ಮಾಡ್ತೀನಿ ಅಂತ ಬಂದಾಗ ನಾನ್ ನಿನ್ಗೆ ಸಹಾಯ ಮಾಡ್ದೆ, ಯಾಕಂದ್ರೆ ಅವರು ಸರ್ವನಾಶ ಆದ್ರೆ ಅದರಿಂದ ನನಗೂ ಕೂಡ ಒಳಿತಾಗತ್ತೆ, ನನಗೂ ಕೂಡ ಅದೇ ಬೇಕು ಅನ್ನೋ ಕಾರಣಕ್ಕೆ. ಆದ್ರೆ ನೀನ್ ಏನ್ ಮಾಡ್ದೆ, ಪ್ರತಿ ಬಾರಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಸೋತ್ಕೊಂಡೆ ಬಂದೆ, ನಿಂದಿಂದ ಯಾವ್ದೇ ರೀತಿ ಪ್ರಯೋಜನ ಆಗಿಲ್ಲ, ನೀನು ಬರೀ ಎಡವ್ತಾನೆ ಇದ್ದೆ, ಸೋಲ್ತಾನೆ ಇದ್ದೆ ಅಂದಾಗ, ಹೌದು ನೀವೇ ನನಗೆ ಎಲ್ಲ ಸಹಾಯ ಮಾಡಿದ್ದು, ಆದ್ರೆ ನಾನು ಏನ್ ಮಾಡ್ಲಿ ಅಂದಾಗ ನೀನ್ ಏನ್ ಮಾಡ್ತೀಯೋ ಏನೋ ಗೊತ್ತಿಲ್ಲ, ಒಂದಂತೂ ತಿಳ್ಕೊ, ನಾನು ಎಲ್ಲಾ ವಿಷಯನೂ ಹೇಳಿದ್ದೀನಿ, ನಾನು ಯಾರು ಅನ್ನೋ ಐಡೆಂಟಿಟಿ ಬಿಟ್ಟು ಎಲ್ಲಾ ವಿಷಯ ಕೂಡ ಗೊತ್ತದ, ನಿನ್ಗೇನಾದ್ರೂ ನಾನು ಯಾರು ಅಂತ ಗೊತ್ತಾದ್ರೆ ಆ ಕ್ಷಣ ಖಂಡಿತ ನಾನೇ ನಿನ್ನ ಮುಗಿಸ್ಬಿಡ್ತೀನಿ ಅನ್ನೋ ಎಚ್ಚರಿಕೆನ ಕೂಡ ಕೊಡ್ತಾರೆ. ಮೊದ್ಲು ಆ ಮನೆ ಸರ್ವನಾಶ ಆಗ್ಬೇಕು ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ಹಾಗಿದ್ರೆ ಯಾರಿದು ಶಾಡೋ ವ್ಯಕ್ತಿ? ಮಗದೊಬ್ರು ಈ ಮನೆನ ಸರ್ವನಾಶ ಮಾಡ್ಬೇಕು ಅಂತ ಬಯಸ್ತಿರೋ ಆ ಶತ್ರು ಯಾರಪ್ಪ? ಹೊಸ ಪಾತ್ರ ಎಂಟ್ರಿ ಆಗಿದೆ. ತದನಂತರ ಆ ಕಡೆ ಕಿಟ್ಟಿ ತುಂಬಾ ಬೇಜಾರ್ ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅಲ್ಲಿಗೆ ಮುರಾರಿ ಬರ್ತಾರೆ. ಏನ್ ಯೋಚನೆ ಮಾಡ್ತಿದ್ಯಾ ಕಿಟ್ಟಿ ಅಂದಾಗ, ಈ ಮನೇಲಿ ಒಂದು ಹುಳು ಸೇರ್ಕೊಂಡಿದ, ಎಲ್ಲಾನು ಮಾಡಿ ಎಲ್ಲ ಕೂಡ ಗೊತ್ತಾದ್ಮೇಲೂ ಆಕೆ ಇಲ್ಲೇ ಇರೋದನ್ನ ನನ್ನಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಕತ್ತಿ ಹಿಡಿದು ಕೂಡ ಹೊರಗಡೆ ದಬ್ಬೋಕ್ ಆಗ್ತಿಲ್ಲ. ಏನ್ ಮಾಡ್ಬೇಕು ನಾನು? ಅದು ಕೂಡ ಕೋಪ ಬರ್ತದೆ. ಜೊತೆಗೆ ನನ್ನಿಂದ ಒಂದು ತಪ್ಪಾಗಿದೆ, ಒಂದು ಹೆಣ್ಣು ಮಗಳು ಬದುಕು ಹಾಳಾಗಿದೆ, ಅದು ಕೂಡ ನನಗೆ ತುಂಬಾನೇ ಕಾಡ್ತಿದೆ ಅಂತ ಕೃಷ್ಣ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಕಿಟ್ಟಿ ಅಂತ ಕೇಳಿದಾಗ, ನೀವು ನೋಡ್ತಿರೋ ಕಿಟ್ಟಿ ಇವನು, ಆದ್ರೆ ಮೊದ್ಲಿದ್ದಿದ್ ಕಿಟ್ಟಿ ಇವನಲ್ಲ. ಈಗ ಇವನ್ ಮೂಗಿಗೆ ಆ ಒಂದು ಸುಗಂಧ ಅದು ಇದು ಬಡಿತಾ ಇರಬಹುದು, ಆದ್ರೆ ಮೊದ್ಲು ಬಿಸಿ ರಕ್ತದ ಸ್ಮೆಲ್ ಬಿಟ್ಟು ಬೇರೆ ಏನು ಬಡಿತಾ ಇರ್ಲಿಲ್ಲ. ಇಡೀ ಪ್ರಪಂಚದ ಮೇಲೆ, ಅಪ್ಪ ಅಮ್ಮನ ಮೇಲೆ ಎಲ್ಲಾ ಕೋಪ ಆಯ್ತು ನನ್ಗೆ. ನಾನು ಯಾವಾಗ್ಲೂ ಕೂಡ ಶ್ರೀಮಂತರಿಂದ ದುಡ್ಡು ಕಿತ್ಕೋತಿದ್ದೆ, ಯಾರನ್ನ ಬೇಕಿದ್ರು ಕೊಲ್ತಿದ್ದೆ, ಏನಾದ್ರೂ ಮಾಡ್ತಿದ್ದೆ. ಆ ದುಡ್ಡನ್ನ ಕಿತ್ತು ಬಡವ್ರಿಗೆ ಅನಾಥಾಶ್ರಮಕ್ಕೆ ಕೊಟ್ಬಿಡ್ತಿದ್ದೆ. ನನ್ಗೆ ಯಾರಿಂದ ಎಷ್ಟು ಅವಮಾನ ಆಗಿತ್ತು ಎಲ್ಲವನ್ನ ಕೂಡ ನಾನು ಇದ್ರ ಮುಖಾಂತರ ಕೋಪನ ತೀರಿಸ್ಕೋತಿದ್ದೆ. ಅದೇ ರೀತಿ ಒಂದು ಹುಡುಗಿನ ತಪ್ಪಾಗಿ ಕಿಡ್ನಾಪ್ ಮಾಡ್ಬಿಟ್ಟೆ. ಆ ಕಿಡ್ನಾಪ್ ಮಾಡಿದ್ಮೇಲೆ ನನ್ಗೆ ಆ ಹುಡುಗಿ ಅಲ್ಲ ಅಂತ ಗೊತ್ತಾಯ್ತು. ಆ ಹುಡುಗಿನ ಕಿಡ್ನಾಪ್ ಮಾಡ್ಬೇಕು ಮದ್ವೆ ಮನೆಯಿಂದ ಅಂತ ನನ್ಗೆ ಯಾರೋ ಸುಪಾರಿ ಕೊಟ್ಟಿದ್ರು. ಆದ್ರೆ ನಾನು ತಪ್ಪಿ ತಪ್ಪಿ ಬೇರೆ ಒಂದು ಮಂಟಪಕ್ಕೆ ಹೋಗಿ ಬೇರೆ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡ್ ಬಂದೆ. ಹಾಗಾಗಿ ಆ ಹುಡುಗಿ ಮದ್ವೆ ನಿಂತೋಯ್ತು. ಆ ಹುಡುಗಿ ತುಂಬಾನೇ ಚುಡಪಡಿಸಿದ್ಲು. ಆದ್ರೆ ನಾನು ಅವಳಿಗೆ ದುಡ್ಡು ಕೊಟ್ಟು ಬೈದು ಕಳಿಸ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಕಿಟ್ಟಿ ಪ್ರೀತಿ ಮಾಡ್ತಿರ್ತಕ್ಕಂಥ ಅದೇ ಮೀರಾ ಹುಡುಗಿ. ಆ ಮೀರಾನೇ ಕಿಟ್ಟಿ ಕಿಡ್ನಾಪ್ ಮಾಡಿದ್ದು. ಅವತ್ತು ಆಕೆ ಕಣ್ಣೀರ್ ಹಾಕಿದ್ದು, ನನ್ನ ಮದುವೆ ನಿಲ್ಲಿಸ್ದೆ ಪಾಪಿ, ಏನ್ ಮಾಡ್ಬೇಕು ಅಂತ. ಆಗ ದುಡ್ಡು ತಗೊಂಡು ಹೊರಡ್ತಾರು, ಏನೋ ತಪ್ಪಾಗೋಯ್ತು, ಬೇರೆ ಮಂಟಪಕ್ಕೆ ಹೋಗುವ ಬದಲು ನಿನ್ ಮಂಟಪಕ್ಕೆ ಬಂದು ನಿನ್ ಮದ್ವೆ ಮುರಿದೋಯ್ತು. ಮದ್ವೆ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ, ಹಾಗೆ ಹೀಗೆ ಅದ್ರಲ್ಲಿ ಏನು ತಿರುಳಿಲ್ಲ, ಸುಮ್ನೆ ಹೋಗ್ತಾ ಇರುವಂತ ದುಡ್ಡು ಕೊಟ್ಟು ಕಳಿಸ್ಬಿಡ್ತಾರೆ. ಆದ್ರೆ ಮುಂದುವರೆದು ಏನನ್ನ ಹೇಳುದಿಲ್ಲ ಕಿಟ್ಟಿ. ಅಷ್ಟು ಹೇಳಿದೆ ಹೋಗ್ಬಿಡ್ತಾನೆ ಕಿಟ್ಟಿ ತುಂಬಾ ನೊಂದ್ಕೊಂಡು. ಹಾಗಿದ್ರೆ ಏನಪ್ಪಾ ಕಿಟ್ಟಿದು ಮತ್ತೆ ಆ ಮೀರಾ ಕತೆ ಅಲ್ಲಿಗೆ ಮುಗಿತಾ ಇಲ್ಲ. ನಂತರ ಅವರಿಬ್ಬರ ಲವ್ ಸ್ಟೋರಿ ಶುರುವಾಗಿದೆ. ಮೀರಾ ಕಿಟ್ಟಿನ ತುಂಬಾನೇ ಪ್ರೀತಿ ಮಾಡ್ತಿದ್ದಾಳೆ. ಪ್ರೆಸೆಂಟ್ಗೆ ಬರ್ತಾರೆ. ಇದು ಇಷ್ಟೊತ್ತು ಹೇಳಿದ್ದು ಫ್ಲಾಶ್ ಬ್ಯಾಕ್. ಆದ್ರೆ ಈಗ ಪ್ರೆಸೆಂಟ್ ಅಲ್ಲಿ ಕಿಟ್ಟಿ ಪ್ರೀತಿಸಿದ ಆ ಮೀರಾ ಎಂಟ್ರಿ ಆಗಿದೆ. ಮೀರಾ ತನ್ನ ಫ್ರೆಂಡ್ಸ್ ಜೊತೆ ಕೃಷ್ಣನ ದೇವಸ್ಥಾನಕ್ಕೆ ಬಂದಿದ್ರೆ, ಯಾವಾಗ್ಲೂ ಕೂಡ ಕೃಷ್ಣನ ದೇವಸ್ಥಾನಕ್ಕೆ ಬರ್ತೀಯಾ ಅಲ್ವಾ ಅಂತ ಫ್ರೆಂಡ್ ಹೇಳ್ತಿದ್ರ. ಹೌದು, ಇಲ್ಲಿಂದಾನೆ ಅವತ್ತು ನನ್ನನ್ನ ಕಿಡ್ನಾಪ್ ಮಾಡಿದ್ದು ಅಂತೆಲ್ಲ ಮಾತಾಡ್ತಿದ್ದಾಳೆ. ಕಿಟ್ಟಿ ಬಗ್ಗೆನೇ ಹೇಳ್ತಿದ್ದಾಳೆ. ಏನದು ಅವನು ಇನ್ನೂ ಕೂಡ ಬರ್ಲೇ ಇಲ್ವಲ್ಲ ಅಂದಾಗ ಅವನಿಗೋಸ್ಕರ ಕಾಯ್ತೀನಿ ಅಂತ ಹೇಳ್ತಿದ್ದಾಳೆ. ಅದ್ರ ನಡುವೆ ಅತ್ತ ಕಡೆನೆ ರಾಮಾಚಾರಿ ಸತ್ಯಭಾಮ ಅವ್ರನ್ನ ಹುಡ್ಕೋ ಪ್ರಯತ್ನದಲ್ಲಿದ್ದಾನೆ, ಹುಡುಕ್ತಿದ್ದಾನೆ. ಅವರು ಅವರನ್ನ ಕೇಳ್ತಾ ತಕ್ಷಣ ಈ ಕಡೆ ಕಿಟ್ಟಿ ಲವರ್ ಮೀರಾ ನೋಡ್ಬಿಡ್ತಾಳೆ. ಅದನ್ನ ತನ್ನ ಕಿಟ್ಟಿ ಅಂತ ಅನ್ಕೊಂಡೆ ಫುಲ್ ಖುಷಿ ಪಡ್ಬಿಡ್ತಾಳೆ. ಆ, ಕರಿಯೋಕೆ ಅಂತ ಹೋಗ್ತಿದ್ರೆ ಕರಿಬೇಡ, ಹೋಗಿ ಅಪ್ಕೊಂಡ್ಬಿಡು, ಅವನು ಎಂದೂ ಕೂಡ ಇಲ್ಲಿಂದ ಎಸ್ಕೇಪ್ ಆಗ್ಬಾರ್ದು, ಆ ರೀತಿ ಮಾಡು ಅಂತ ಫ್ರೆಂಡ್ ಹೇಳ್ಕೊಡ್ತಿದ್ದಾಗೆ ಓಡಿ ಬಂದು ಅಪ್ಕೋಬೇಕು ಅಂತ ಅನ್ಕೋತಿದ್ದಾಳೆ, ಓಡ್ ಬರ್ತಿದ್ದಾಳೆ. ಆದ್ರೆ ಅಷ್ಟರಲ್ಲಿ ಚಾರು ಎಂಟ್ರಿ ಕೊಡ್ತಾಳೆ. ಚಾರು ಎಂಟ್ರಿ ಕೊಡ್ತಿದ್ದಾಗೆ ಆಕೆಗೆ ಶಾಕ್ ಆಗುತ್ತೆ. ಫ್ರೆಂಡ್ ಕೂಡ ಯಾರು ಅಂದ್ರೆ ಯಾರೋ ಇರಬಹುದು ಗೊತ್ತಿರೋರು ಅಂತ ಹೇಳ್ತಿದ್ದಾರೆ. ಆದ್ರೆ ಮೇಡಮ್ ಅಂತ ಹೇಳ್ತಿದ್ರೆ, ಹೆಂಡತಿ ನಾನು, ಮೇಡಮ್ ಅಂತ ಕರಿಬೇಡ, ಚಾರು ಅಂತ ಕರಿ ಅಂತ ಹೇಳಿದಾಗ, ಓಕೆ ಚಾರು ಮೇಡಮ್ ನನ್ನ ಹೆಂಡತಿ ಅಂತ ಹೇಳಿದ ತಕ್ಷಣ ಈ ಕಡೆ ಆಕೆ ಕುಸ್ತು ಹೋಗ್ಬಿಡ್ತಾಳೆ. ಹಾಗಿದ್ರೆ ಕಿಟ್ಟಿ ಮದುವೆ ಆಗ್ಬಿಟ್ನಾ, ಇನ್ನೊಬ್ಬ ಹುಡುಗಿ ಬಂದು ಬಿಟ್ಲಾ, ಏನ್ ಮಾಡ್ಲಿ, ನಾನು ಪ್ರೀತಿ ಮಾಡಿ ಇದುವರೆಗೂ ಅವನ್ನೇ ನೆನ್ಪು ಮಾಡ್ಕೋತಿದ್ದೆ, ಅವ್ನ ಜೀ ನೆನಪಲ್ಲೇ ಜೀವನ ಕಳೀತಿದ್ದೆ, ಅವ್ನು ಬರ್ತಾನೆ ಅಂತ ಕಾಯ್ತಿದ್ದೆ ಬರುವಿಕೆಗೋಸ್ಕರ. ಆದ್ರೆ ಇವತ್ತು ಕಿಟ್ಟಿ ನನಗೆ ಮೋಸ ಮಾಡಿದ್ದಾನೆ, ಆಲ್ರೆಡಿ ಅವನ ಮದುವೆ ಆಗಿದೆ ಅಂತ ಕುಸ್ತು ಹೋಗಿದ್ದಾಳೆ ಆ ಮೀರಾ. ಹಾಗಿದ್ರೆ ಅವಳಿಗೆ ಗೊತ್ತಿಲ್ಲ ಇದು ರಾಮಾಚಾರಿ ಅಂತ, ಕಿಟ್ಟಿ ಅಂತ ತಪ್ಪಾರ್ಥ ತಿಳ್ಕೊಂಡಿದ್ದಾಳೆ. ತದನಂತರ ಅತ್ತ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಸತ್ಯಭಾಮನ ಹುಡ್ಕೊಂಡು ಹೋಗ್ತಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಚುಗೆ ವೀಚು.